ನಾವು ಸೆಕ್ಯುಲರ್ ಮತ್ತು ಸೋಷಿಯಲಿಸ್ಟ್ ಅಂತಕ್ಕಂಥ ಎರಡು ಶಬ್ದಗಳನ್ನ ಇಂದಿರಾ ಶ್ರೀಮತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿಯ ಕರಿ ನೆರಳಿನಲ್ಲಿ ಇಡೀ ದೇಶದ ಮೂಲಭೂತ ಹಕ್ಕುಗಳನ್ನ ಮೊಟಕುಗೊಳಿಸಿ ಆ ಎರಡು ಶಬ್ದಗಳನ್ನ ಸೇರಿಸಿದ್ರು ಸಂವಿಧಾನದಲ್ಲಿ. ಆ ಎರಡು ಶಬ್ದಗಳನ್ನ ಸೇರಿಸಿದ್ರಲ್ಲ, ಅದೇನೋ ಇಂದಿರಾ ಗಾಂಧಿಯವ್ರಿಗೆ ಕಾಂಗ್ರೆಸ್ನ ಲೀಡರ್ಗೆ ಹೊಳೆದು ಬಿಡ್ತು, ಅವ್ರು ಸೇರಿಸಿದ್ರು. ಹೀಗಾಗಿ ನಾವು ಅವ್ರಿಗೆ ವಿರುದ್ಧ ಪಕ್ಷ ಭಾರತೀಯ ಜನತಾ ಪಕ್ಷ, ನಾವು ವಿರೋಧ ಮಾಡಲೇಬೇಕು, ಈ ಕಾರಣ ಅಲ್ಲ. ಆ ಎರಡು ಶಬ್ದಗಳನ್ನ ಸೇರಿಸ್ಲಿಕ್ಕೆ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿ ತರ್ಕಬದ್ಧವಾಗಿ ನಾನು ಯಾಕೆ ಸೇರ್ಸಲ್ಲ ಅಂತ ಹೇಳಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ನೆಹರು ನೀತಿಗೆ ಬೇಸತ್ತು ರಾಜೀನಾಮೆ ಕೊಡ್ತಾರೆ. ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಕೂಡ ನೆಹರು ನೀತಿಗೆ ಬೇಸತ್ತು ಕೊಡ್ತಾರೆ. ಸ್ವಾತಂತ್ರ್ಯಕ್ಕೆ ಪೂರ್ವ, ಸ್ವಾತಂತ್ರ್ಯ ನಂತರದ ದಿನಗಳಲ್ಲಿ ದೇಶ ಕಂಡಿರ್ತಕ್ಕ ಕಟ್ಟಿರ್ತಕ್ಕಂಥ ಮಹಾಪುರುಷರಲ್ಲಿ ದೇಶಕ್ಕೆ ಇವತ್ತು ಅವಶ್ಯಕತೆ ಇರ್ತಕ್ಕಂಥ ಅನೇಕ ಮೌಲ್ಯಗಳನ್ನ ಕೊಟ್ಟಿರ್ತಕ್ಕಂಥ ವ್ಯಾಲ್ಯೂ ಸಿಸ್ಟಮನ್ನು ಕೊಟ್ಟವರಲ್ಲಿ, ಸಿವಿಕ್ ವ್ಯಾಲ್ಯೂ ಸಿಸ್ಟಮನ್ನು ಕೊಟ್ಟಿರೋರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಅತ್ಯಂತ ಪ್ರಧಾನವಾಗಿರ್ತಕ್ಕಂಥ ಹೆಸರು ಅಂತ, ಅತ್ಯಂತ ಪ್ರಧಾನವಾಗಿರ್ತಕ್ಕಂಥ ಹೆಸರು. ಆ ಸಮಯಕ್ಕೆ ತುಂಬ ಅವಶ್ಯಕತೆ ಇರುವಾಗ ಅದು ಸಿಕ್ಬಿಡುತ್ತೆ ನಮಗೆ, ಅದಾಗ್ತಕ್ಕಂಥ ಆನಂದ ಅದು ಬೇರೆದೇ ರೀತಿದ್ದು. ಇವತ್ತು ದೇಶದಲ್ಲಿರ್ತಕ್ಕಂಥ ವಾತಾವರಣದಲ್ಲಿ, ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಚರ್ಚೆಯಲ್ಲಿ ನಾವು ಯಾವ ವಿಷಯವನ್ನು ಅಪೇಕ್ಷೆ ಪಡ್ತಾ ಇದ್ವೋ ಆ ವಿಷಯದ ಎಲ್ಲ ಮುಖಗಳನ್ನ ಒಟ್ಟಿಗೆ ತೋರಿಸ್ತಾ, ಬೇಕಾಗಿರ್ತಕ್ಕಂಥ ಎಲ್ಲ ಅಂಶಗಳನ್ನ ಒಂದೆಡೆ ಕಲೆ ಹಾಕಿ ವಿಶ್ಲೇಷಣಾತ್ಮಕವಾಗಿ ಪುಸ್ತಕ ಪುಸ್ತಕವನ್ನು ರಚನೆ ಮಾಡಿರ್ತಕ್ಕಂಥ ಶ್ರೀಯುತ ಪಿ ವಿಕಾಸ್ ಕುಮಾರ್ ಅವರೇ, ಅವರೆಲ್ಲ ನಿಮ್ಮೆಲ್ಲರ ಪರವಾಗಿ, ಸೇರಿರ್ತಕ್ಕಂಥ ಎಲ್ಲರ ಪರವಾಗಿ, ನಾಡಿನಲ್ಲಿ ಈ ವಿಷಯದ ಕುರಿತು ಆಸಕ್ತಿ ಇರ್ತಕ್ಕಂಥ ಎಲ್ಲರ ಪರವಾಗಿ ನಾನು ಸನ್ಮಾನ್ಯ ವಿಕಾಸ್ ಕುಮಾರ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ, ಧನ್ಯವಾದಗಳನ್ನ ಕೂಡ ನಾನು ಸಲ್ಲಿಸ್ತೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಾನ್ಯ ಸಂಸದರಿಂದ ಹಿಡಿದು, ಮಾನ್ಯ ಶಾಸಕರಿಂದ ಹಿಡಿದು, ರಾಜಕೀಯ ಪಕ್ಷಗಳ ಕಾರ್ಯಕರ್ತರಿಂದ ಹಿಡಿದು, ಸಾಮಾಜಿಕ ಕಾರ್ಯಕರ್ತರಿಂದ ಹಿಡಿದು, ಸಂವಿಧಾನವನ್ನು ಓದಿ ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ವಿಶ್ಲೇಷಣೆ ಮಾಡ್ತಾ ಮಾಡಬೇಕಾಗಿರ್ತಕ್ಕಂಥ ಕಾನೂನು ವಿದ್ಯಾರ್ಥಿಗಳಿಂದ ಹಿಡಿದು ಪತ್ರಕರ್ತರ ಮಿತ್ರರವರೆಗೆ ಅನೇಕ ಜನ ಇಲ್ಲಿ ಉಪಸ್ಥಿತರಿದ್ದಾರೆ. ನನ್ನಂಥ ಸಾವಿರಾರು ಜನ ಕಾರ್ಯಕರ್ತರಿಗೆ ಸಾಮಾಜಿಕ ಚಟುವಟಿಕೆಗಳ ಕಾರ್ಯದ ದೀಕ್ಷೆ ಕೊಟ್ಟು ಮುನ್ನಡೆಸ್ತಾ ಇರ್ತಕ್ಕಂಥ ಅನೇಕ ಹಿರಿಯರು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿದ್ದಾರೆ. ನಿಮ್ಮೆಲ್ರಿಗೂ ನಮಸ್ಕರಿಸ್ತಾ, ನಿಮ್ಮೆಲ್ರಿಗೂ ಅಭಿನಂದಿಸ್ತಾ, ಇವತ್ತು ಮೂರು ಜನ ಸಮಾಜದ ಹಿರಿಯರಿಗೆ ಮಾನ್ಯ ಡಾಕ್ಟರ್ ಹೃಷಿಕೇಶ್ ಹೃಷಿಕೇಶ್ ಅಮೀನ್ ಅವರ ಇದರಲ್ಲಿ ಅಧ್ಯಕ್ಷತೆಯಲ್ಲಿ ಸಮ ಈ ಪುಸ್ತಕವನ್ನು ಅವರಿಗೆ ಕೊಡ್ತಕ್ಕಂಥ ಒಂದು ಸ್ತುತ್ಯರ್ಹವಾಗಿರ್ತಕ್ಕಂಥ ಕೆಲಸ ಕೂಡ ನಡೆದಿದೆ. ನನಗೆ ಆರಂಭದಲ್ಲಿ ಅವ್ರ ಬಗ್ಗೆ ಹೇಳಬೇಕು ಅಂತ ಅನಿಸುತ್ತೆ. ಪುಸ್ತಕದ ಬಗ್ಗೆ ರಾಜೀವ್ ಅವರು ಸಾಕಷ್ಟು ಹೇಳಿದ್ದಾರೆ, ಆದರೆ ಪುಸ್ತಕವನ್ನು ಈ ಕಾರ್ಯಕ್ರಮದಲ್ಲಿ ಯಾರಿಗೋಸ್ಕರ ಕೊಟ್ಟರು ಅವ್ರ ಬಗ್ಗೆ ಹೇಳಬೇಕು ಅಂತ ಒಂದ್ಸಲಿ ಅನಿಸುತ್ತೆ. ಡಾಕ್ಟರ್ ರವೀಶ್ ಪಡುಮಲೆ ಪುಸ್ತಕವನ್ನು ಪಡ್ಕೊಂಡಿರ್ತಕ್ಕಂತಹ ಒಬ್ಬರು ಗಣ್ಯರು, ಪುತ್ತೂರಿನ ಪಡುಮಲೆ ಮೂಲದ ದೈವನರ್ತನ ಸಮುದಾಯದಲ್ಲಿ ಜನಿಸಿದವರವರು. ಇಂಜಿನಿಯರಿಂಗ್ನಲ್ಲಿ ಡಾಕ್ಟ್ರೇಟ್ ಪದವಿಯನ್ನು ಗಳಿಸಿದ ನಂತರ ಅದಕ್ಕೆ ತಕ್ಕನಾಗಿರ್ತಕ್ಕ ಎಸ್ ಡಿ ಎಂ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಸಿಬಿ ಸಿವಿಲ್ ವಿಭಾಗದ ಮುಖ್ಯಸ್ಥರಾಗಿ ಕೂಡ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ.
ಅವರು ಕೂಡ ಇವತ್ತಿನ ಈ ಪುಸ್ತಕದ ಪುಸ್ತಕವನ್ನು ಪಡ್ಕೊಂಡಿದ್ದಾರೆ, ಗಣ್ಯರಾಗಿ ಈ ಪುಸ್ತಕವನ್ನು ಪಡ್ಕೊಂಡಿದ್ದಾರೆ. ಎರಡನೇ ಗಣ್ಯರು ನಮ್ಮ ಮಧ್ಯದಲ್ಲಿ ಪುಸ್ತಕವನ್ನು ಪಡ್ಕೊಂಡಂಥವರು ಶ್ರೀಯುತ ಮುಖೇಶ್ ಅವರು. ಆರಂಭದಿಂದ ಬಾಲ್ಯದ ದಿನಗಳಿಂದ ದೈವ ಸೇವೆಯಲ್ಲಿ ನಿರತರಾಗಿ ಪ್ರಖ್ಯಾತವಾಗಿರ್ತಕ್ಕಂಥ, ಇವತ್ತು ನಾಡಿನ ದೇಶದ ಎಲ್ಲ ಕಡೆ ಜನಜನಿತವಾಗಿರ್ತಕ್ಕಂಥ ಕಾಂತಾರ ಸಿನಿಮಾದಲ್ಲಿ ಅವರ ಪಾತ್ರಕ್ಕಾಗಿಯೂ ಕೂಡ ಅನೇಕ ಪ್ರಶಸ್ತಿಗಳು ಶ್ರೀಯುತ ಮುಖೇಶ್ ಅವರಿಗೆ ದೊರಕಿದೆ. ಮೂರನೇ ಗಣ್ಯರು ಪುಸ್ತಕವನ್ನು ಪಡ್ಕೊಂಡಂಥವರು ಶ್ರೀಯುತ ಯಶವಂತ್ ಕುದ್ರೋಳಿ ಅವರು. ಮಂಗಳೂರಿನ ಜನತೆಗೆ ಸನ್ಮಾನ್ಯ ಕುದ್ಮುಲ್ ರಂಗರಾಯರ ಬಗ್ಗೆ ಹೇಳಬೇಕು ಅಂತ ಏನಿಲ್ಲ. ಇವತ್ತು ಬೆಳಿಗ್ಗೆ ಕೂಡ ನನಗೆ ಅವರ ಸಮಾಧಿಯ ದರ್ಶನವನ್ನು ನಮ್ಮ ಕಾರ್ಯಕರ್ತರ ಜೊತೆಗೆ, ಮಾನ್ಯ ಸಂಸದರು, ಶಾಸಕರ ಜೊತೆಗೆ ಮಾಡ್ತಕ್ಕಂಥ ಒಂದು ಸೌಭಾಗ್ಯ ಕೂಡ ಇವತ್ತು ದೊರಕಿತ್ತು. ಒಬ್ಬ ಸಾಮಾಜಿಕ ದೂರದ ಕಾಸರಗೋಡಿನಲ್ಲಿ ಜನಿಸಿ ಮಂಗಳೂರಿನಲ್ಲಿ ವೃತ್ತಿಗೋಸ್ಕರ ಬಂದು ಇಲ್ಲಿರ್ತಕ್ಕಂಥ ದಲಿತ ಸಮಾಜದ, ಹಿಂದುಳಿದ ಸಮಾಜಗಳ ಪರಿಸ್ಥಿತಿಯನ್ನು ನೋಡಿ ಆ ಕಾಲದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಅದ ಹಿಂದಿನ ಶತಮಾನದ ಇಪ್ಪತ್ತು ವರ್ಷ, ಈ ಶತಮಾನದ ಹತ್ತು ವರ್ಷ, ಹತ್ತು ಹದಿನೈದು ವರ್ಷಗಳ ಕಾಲ ಆ ಶೋಷಿತ ಸಮಾಜಕ್ಕೋಸ್ಕರ ಕೆಲಸ ಮಾಡಿ ತನ್ನ ಇಡೀ ಬದುಕು, ತನ್ನ ಹತ್ರ ಇದ್ದಂಥ ಎಲ್ಲ ಆರ್ಥಿಕ ಸಂಪನ್ಮೂಲ, ತನ್ನ ಹತ್ರ ಇದ್ದಂಥ ಎಲ್ಲ ಆಸ್ತಿಯನ್ನು ಆ ಸಮಾಜದ ಏಳಿಗೆಗೋಸ್ಕರ ದಾನ ಮಾಡಿರ್ತಕ್ಕಂಥ ಒಂದು ಶ್ರೇಷ್ಠ ಜೀವ ಕುದ್ಮುಲ್ ರಂಗರಾಯರು. ನಮ್ಮೆಲ್ರಿಗೂ ಗೊತ್ತೇ ಇದೆ, ಈ ಪರಿಸರದಲ್ಲಿ ಅನೇಕ ಕಡೆಗಳಲ್ಲಿ ನಮ್ಗೆ ಅವ್ರ ಹೆಸರು ಕೇಳಿ ಬರುತ್ತೆ, ಅವರ ವಾಕ್ಯಗಳು ನಮಗೆ ತುಂಬ ಚೆನ್ನಾಗಿ ಪರಿಚಯ ಇದೆ, ಅವರ ಜೀವನ ಕೂಡ ನಮಗೆ ಗೊತ್ತಿದೆ. ಶ್ರೀಯುತ ಯಶವಂತ್ ಕುದ್ರೋಳಿಯವರು ಕುದ್ಮುಲ್ ರಂಗರಾಯರ ಜೀವನ ಚರಿತ್ರೆಯನ್ನು ಬರೆದಿದ್ದಾರೆ. ಹಾಗೆ ಸಂಗೀತ ಕ್ಷೇತ್ರದ ಹಲವು ಪ್ರಕಾರಗಳಲ್ಲಿ, ಗಾಯನದಲ್ಲಿ, ತಬಲಾದಲ್ಲಿ, ರಾಗ ಸಂಯೋಜನೆಯಲ್ಲಿ ಅವರು ಅತ್ಯಂತ ಪರಿಣತರು. ಈ ರೀತಿ ಮೂರು ಜನ ಗಣ್ಯರು ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಉದ್ದೇಶಗಳಿಗೋಸ್ಕರ ಈ ದೇಶದ ಶ್ರೀಸಾಮಾನ್ಯನ ಜೀವನಕ್ಕೆ ಒಂದು ಸುರಕ್ಷಿತತೆಯನ್ನು ಮತ್ತು ನಾಗರಿಕ ಸಮಾಜಕ್ಕೆ ಒಂದು ನಿಯಮಗಳ ಚೌಕಟ್ಟನ್ನು ಒದಗಿಸ್ಲಿಕ್ಕೋಸ್ಕರ ಸಂವಿಧಾನವನ್ನು ರಚನೆ ಮಾಡಿದರು. ಈ ದೇಶದ ನಂಬಿಕೆಗಳು ಮತ್ತು ಸಂಸ್ಕೃತಿಯ ಆಧಾರದ ಮೇಲೆ ಆ ಥರದ ಸಮಾಜದ ಮೂರು ಜನ ಪ್ರತಿನಿಧಿಗಳು ಇವತ್ತು ಸನ್ಮಾನ್ಯ ಡಾಕ್ಟರ್ ಹರ್ಷಿಕೇಶ್ ಅಮೀನ್ ಅವರ ಹಸ್ತಗಳಿಂದ ಪುಸ್ತಕವನ್ನು ಪಡ್ಕೊಂಡಿದ್ದಾರೆ. ನಾನು ಆ ಮೂರು ಜನ ಗಣ್ಯರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಅಂತ ಬಯಸ್ತೀನಿ. ನಾನು ಕೃತಿಯನ್ನು ರಚನೆ ಮಾಡಿರ್ತಕ್ಕಂಥ ಗೆಳೆಯ ವಿಕಾಸ್ ಕುಮಾರ್ ಅವರು, ಹಾಗೆ ಕೃತಿಯ ಬಗ್ಗೆ ಪರಿಚಯ ಮಾಡಿಕೊಂಡಿರ್ತಕ್ಕಂಥ ಶ್ರೀಯುತ ಪಿ ರಾಜೀವ್ ಅವರು, ಈ ಕಾನೂನುಗಳ ಅಡಿಯಲ್ಲೇ ಬೆಳೆದವರು ರಾಜೀವ್ ಅವರು. ಹೀಗಾಗಿ ಅವರು ಅರಳು ಹುರಿದಾಗೆ ಒಂದೊಂದು ನಂಬರನ್ನು ಎಳಿತಾ ಇದೆ. ಯಾಕಂದರೆ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ರಾಜೀನಾಮೆ ಕೊಟ್ಟು ರಾಜಕೀಯ ಕ್ಷೇತ್ರಕ್ಕೆ ಪ್ರವೇಶ ಮಾಡಿದವರು. ಹೀಗಾಗಿ ಇದರಲ್ಲಿ ಅನೇಕ ನಂಬರ್ಗಳನ್ನ ಅವರು ದಿನ ಬರೀಬೇಕಾಗ್ತಿತ್ತು ಸ್ಟೇಷನಲ್ಲಿ ಕೂತ್. ಆ ಅನುಕೂಲತೆ ನಮಗಿಲ್ಲ ಅನ್ಸಲೆ. ಹಾಗೆ ಆ ಅನುಕೂಲತೆಯ ಜೊತೆಗೆ ಮತ್ತು ಅವರಲ್ಲಿರ್ತಕ್ಕಂಥ ಶ್ರದ್ಧಾಭಾವದಿಂದ ಅನೇಕ ಸಂಗತಿಗಳನ್ನ ಇವರಿಬ್ಬರು ಕೂಡ ನಿಮ್ಮ ಎದುರುಗಡೆ ಪ್ರಸ್ತಾವನೆ ಮಾಡಿದ್ದಾರೆ. ನನ್ನ ಕೆಲಸವನ್ನು ತುಂಬ ಸುಲಭ ಮಾಡಿದ್ದಾರೆ. ಹೇಗೆ ನಾನು ಟೆಕ್ನಿಕ್ಯಾಲಿಟಿಗೆ, ತಾಂತ್ರಿಕತೆಗೆ ಹೋಗಬೇಕು ಅನ್ನುವಂಥ ಒಂದು ವಿಷಯದಿಂದ ನನಗೊಂದು ಸ್ವಲ್ಪ ಅವರಿಬ್ಬರು ಕೂಡ ಕೆಲಸವನ್ನು ಸುಲಭ ಮಾಡಿದ್ದಾರೆ. ಇವತ್ತು ಸೇರಿರ್ತ ಇಲ್ಲಿ ಎರಡು ವರ್ಗದವರು, ಸಾಮಾಜಿಕ ಕಾರ್ಯಕರ್ತರಿದ್ದೀವಿ, ವಿದ್ಯಾರ್ಥಿಗಳಿದ್ದೀವಿ. ಒಂದ್ಸಲ ನಾವಿಬ್ಬರಿಗೂ ಕೂಡ ಈ ಕಾರ್ಯಕ್ರಮ ಮಹತ್ವಪೂರ್ಣವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ, ನನ್ನ ದೃಷ್ಟಿಯಿಂದ ಕೂಡ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ. ಯಾಕಂದರೆ ಸಂಘಟನೆಯ ಬದುಕಿನಲ್ಲಿ ಅನೇಕ ಈ ರೀತಿಯ ಕಾರ್ಯಕ್ರಮಗಳಿಗೆ ಹೋಗ್ಬೇಕಾದಾಗ ನಾವು ಕೂಡ ಸ್ವಲ್ಪ ತಯಾರಾಗಿ ಹೋಗ್ಬೇಕಾಗತ್ತೆ. ಆ ಕಾರ್ಯಕ್ರಮದ ಕಾರಣಕ್ಕೋಸ್ಕರ ಏನು ತಯಾರಾಗ್ತೀವಿ ಅದರಿಂದ ನಮಗೂ ಒಂದು ಸ್ವಲ್ಪ ಸ್ವಂತಕ್ಕೆ ಲಾಭ ಆಗುತ್ತೆ ಒಂದ್ಸಲಿ. ಆ ಥರದ್ದು ಒಂದು ಕಾರ್ಯಕ್ರಮ, ಪುಸ್ತಕ ನಾವು ಓದಬೇಕು, ಸಂಶಯಗಳನ್ನ ಪರಿಹಾರ ಮಾಡಿಕೊಳ್ಬೇಕು. ವೇದಿಕೆಯನ್ನು ನೀವು ಗಮನಿಸ್ತಾ ಇದ್ದರೆ ನಾನು ಕಡೆಗಳಿಗೆವರೆಗೂ ವಿಕಾಸ್ ಅವ್ರ ಹತ್ರ ಅನೇಕ ಡೀಟೇಲ್ಗಳನ್ನ ಕೇಳ್ತಿದ್ದೆ. ಯಾಕಂದರೆ ಈಗ ಅವ್ರ ಎಕ್ಸ್ಪರ್ಟ್ ಈ ಪುಸ್ತಕದ ಬಗ್ಗೆ, ಈ ವಿಷಯದ ಬಗ್ಗೆ ಅವ್ರ ಹತ್ರ ಅನೇಕ ಡೀಟೇಲ್ಗಳನ್ನ ನಾನು ಕೇಳ್ತಿದ್ದೆ ಒಂದ್ಸಲಿ. ಆ ಲಾಭ ನಮ್ಮಲ್ಲಿರ್ತಕ್ಕಂಥ ಎಲ್ರಿಗೂ ಆಗತ್ತೆ. ಎರಡನೇದು ಇಲ್ಲಿರ್ತಕ್ಕಂಥ ಕಾನೂನು ವಿದ್ಯಾರ್ಥಿಗಳು ಅಂತಲ್ಲಿ ರಾಜೀವ್ ಅವರು ತುಂಬ ಅರ್ಥಗರ್ಭಿತವಾಗಿ ಹೇಳಿದ್ರು, ಇದನ್ನು ಕೇವಲ ನಿಯಮಗಳ ಅಡಿಯಲ್ಲಿ ಓದಬಾರ್ದು. ಅದು ಓದಿದ್ರೆ ದೇಶ, ಈ ದೇಶದ ನೇತೃತ್ವದ ಹಲವು ಮುಖಗಳು, ಅವ್ರ ನಡವಳಿಕೆಗಳು, ಹಾಗೆ ಯಾವ ಕಾರಣದಿಂದ ಸಂವಿಧಾನ ಒಂದೊಂದು ಶಬ್ದದ ಬಗ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಕೆಲವು ಶಬ್ದಗಳ ಬಗ್ಗೆ ಹಲವಾರು ಗಂಟೆಗಳ ಕಾಲ ಚರ್ಚೆ ನಡೆದಿದೆ ಅಂತ ಹೇಳ್ತಾರೆ. ಸಣ್ಣ ಸಣ್ಣವ್ರು ಕೂತಿರ್ಲಿಲ್ಲ, ಇಡೀ ದೇಶದ ರೆಪ್ರೆಸೆಂಟೇಷನ್ ಇತ್ತದು. ಯಾಕಂದ್ರೆ ಆ ಸಮಿತಿಗೂ ಒಂದು ಚುನಾವಣೆ ನಡೆದಿತ್ತು. ಆ ಚುನಾವಣೆಯಲ್ಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲಿಸ್ಬೇಕು ಅಂತ ಅಂತಕ್ಕಂಥವ್ರು ಇವತ್ತು ಅದೇ ಸಂವಿಧಾನವನ್ನ ತಮ್ಮ ಗುರುತಾಗಿ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಅದು ಎರಡನೇ ಪ್ರಶ್ನೆ. ಆ ಸಮಿತಿಗೆ ಅವ್ರು ಬರಬಾರ್ದು ಅಂತಲೂ ಕೂಡ ಕಾಂಗ್ರೆಸ್ ಬಹಳ ವಿರೋಧ ಮಾಡಿತ್ತು. ಹೇಗೋ ಬಂದ್ರು ಅವ್ರು, ಬೇರೆ ಬೇರೆ ರೀತಿಯಲ್ಲಿ ಅವ್ರು ಅಲ್ಲಿಗೆ ಬರ್ ಬರುವ ಹಾಗೆ ಸಮಾಜ ನೋಡ್ಕೊಳ್ತು ಅನ್ನೋದು ಬೇರೆ ಪ್ರಶ್ನೆ. ಒಂದೊಂದು ಅಕ್ಷರಕ್ಕೆ ನಾವು ಹಲವಾರು ಗಂಟೆಗಳ ಕಾಲ ಚರ್ಚೆ ಮಾಡಿದ್ದೀವಿ ಅಂತ ಅವ್ರು ಹೇಳ್ತಾರಂತ. ಹಾಗಾಗಿ ಓದಬೇಕಾದಾಗ ಇಲ್ಲಿ ಓದುವ ಆಸಕ್ತಿ ಇರ್ತಕ್ಕಂಥವ್ರು, ಸಾಮಾಜಿಕ ಕಾರ್ಯಕರ್ತರಿಗೂ ನಾನು ಒತ್ತಾಯ ಮಾಡ್ತೀನಿ, ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯ ನಡಾವಳಿಗಳು ಅಂತಲೇ ಪುಸ್ತಕಗಳಿದೆ ಅಂತ. ಕೇವಲ ಕಾನ್ಸ್ಟಿಟ್ಯೂಷನ್ ಅನ್ನೋ ಒಂದು ಪುಸ್ತಕ ಮಾತ್ರ ಅಲ್ಲ ಅಂತಲ್ಲ, ಅದ್ರ ಜೊತೆಗೆ ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯ ನಡಾವಳಿಗಳು, ಅಲ್ಲಿ ನಡೆದಂಥ ಪ್ರೊಸೀಡಿಂಗ್ಸ್ಗಳು, ಅಲ್ಲಿ ನಡೆದಿರ್ತಕ್ಕಂಥ ಭಾಷಣಗಳು, ಇದ್ರ ಬಗ್ಗೆ ಕೂಡ ಅನೇಕ ಪುಸ್ತಕಗಳು ಬಂದಿದೆ ಅಂತಲೇ, ಕನ್ನಡದಲ್ಲೂ ಕೂಡ ಲಭ್ಯ ಇದ್ದಾವೆ. ಆ ಭಾಷಣಗಳನ್ನ ಓದಬೇಕು ಒಂದ್ಸಲಿ. ಯಾವ ಸೆಕ್ಯುಲರ್ ಮತ್ತು ಸೋಷಿಯಲಿಸ್ಟ್ ಅಂತಕ್ಕಂಥ ಎರಡು ಶಬ್ದಗಳನ್ನ ಇಂದಿರಾ ಶ್ರೀಮತಿ ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿಯ ಕರಿ ನೆರಳಿನಲ್ಲಿ ಇಡೀ ದೇಶದ ಮೂಲಭೂತ ಹಕ್ಕುಗಳನ್ನ ಮೊಟಕುಗೊಳಿಸಿ ಆ ಎರಡು ಶಬ್ದಗಳನ್ನ ಸೇರಿಸಿದ್ರು ಸಂವಿಧಾನದಲ್ಲಿ. ಆ ಎರಡು ಶಬ್ದಗಳನ್ನ ಸೇರಿಸಿದ್ರಲ್ಲ, ಅದೇನೋ ಇಂದಿರಾ ಗಾಂಧಿ ಅವ್ರಿಗೆ ಕಾಂಗ್ರೆಸ್ನ ಲೀಡರ್ಗೆ ಹೊಳೆದು ಬಿಡ್ತು, ಅವ್ರು ಸೇರಿಸಿದ್ರು, ಹೀಗಾಗಿ ನಾವು ಅವ್ರಿಗೆ ವಿರುದ್ಧ ಪಕ್ಷ ಭಾರತೀಯ ಜನತಾ ಪಕ್ಷ ನಾವು ವಿರೋಧ ಮಾಡಲೇಬೇಕು, ಈ ಕಾರಣ ಅಲ್ಲ. ಆ ಎರಡು ಶಬ್ದಗಳನ್ನ ಸೇರಿಸ್ಲಿಕ್ಕೆ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನ ಕರಡು ಸಮಿತಿ ಅಧ್ಯಕ್ಷರಾಗಿ ತರ್ಕಬದ್ಧವಾಗಿ ನಾನು ಯಾಕೆ ಸೇರ್ಸಲ್ಲ ಅಂತ ಹೇಳಿದ್ರು. Had already mentioned it knowledgeably, consciously. Doctor Baba Saheb Ambedkar had rejected the proposal of adding secular and socialist ಅಂತ ಹೇಳ್ತಾರೆ ಅವ್ರು ಅಂತ. ಅಂದ್ರೆ ಇಲ್ಲಿರ್ತಕ್ಕಂಥ ಕಾನೂನು ವಿದ್ಯಾರ್ಥಿಗಳು ಪ್ರಿಯಾಂಬಲನ್ನ ಬಾಯ್ಪಾಠ ಮಾಡಿದ್ರೆ ಆಗಲ್ಲ, ಸಾಮಾಜಿಕ ಕಾರ್ಯಕರ್ತರು ನಾವು ಪ್ರಿಯಾಂಬಲನ್ನ ಬಾಯ್ಪಾಠ ಮಾಡಿದ್ರೆ ಆಗೋದಿಲ್ಲ. ವಿ the people an ಆ ವಿ the people ಅನ್ನೋದರಲ್ಲಿ ನಾವು ಅಂದರೆ ಒಟ್ಟು ಒಟ್ಟು ನಮ್ಮ ಪ್ರಜಾಪ್ರಭುತ್ವದ ತಾಕತ್ತೇ ಅದರಲ್ಲಿ ಅಡಕೊಂಡಿದೆ ಅನ್ಸಲಿ ಹೇಳಿದ್ರು ರಾಜೀವ್ ಅವರು. ಅದನ್ನು ಚೆನ್ನಾಗಿ ಹೇಳಿದ್ರು. ಅಧ್ಯಕ್ಷರಾಗಿ ನಾನು ಕೊಡ್ತಾ ಇದ್ದೀನಿ ಅನ್ನೋ ಅಹಂಕಾರ ಇರಲಿಲ್ಲ, ಸಮಿತಿಯಾಗಿ ನಾವು ಕೊಡ್ತಾ ಇರ್ತೀವಿ ಅಂತಕ್ಕಂಥ ಸಾಮೂಹಿಕ ಪ್ರತಿಷ್ಠೆ ಅದರಲ್ಲಿ ಇರಲಿಲ್ಲ, ಯಾರೋ ನಮಗೆ ಕೊಡ್ತಾ ಇದ್ದಾರೆ ಅಂತಕ್ಕಂಥ ಥರ್ಡ್ ಪರ್ಸನ್ ಭಾವ ನಮ್ಮ ಹತ್ರ ಇಲ್ಲ. ಆ ಸಂವಿಧಾನ ರಚನೆ ಆಗಿ ಅದು ಬರ್ಬೇ, ವಿ the people ನಾವು ಸ್ವೀಕರಿಸಿದ್ದೇವೆ, we have adopted it, we the people we have adopted it, ನಾವು ಪ್ರಜೆಗಳು ನಾವು ಅದನ್ನು ಸ್ವೀಕರಿಸಿದ್ದೇವೆ. ಈ ಭಾವದ ಜೊತೆಗೆ ಅಂದರೆ ಒಂದೊಂದನ್ನು ಬರಿಬೇಕಾದರೂ ಕೂಡ ಅದರ ಆಳಕ್ಕಿಳಿದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅಲ್ಲಿದ್ದಂಥ ಸದಸ್ಯರು ತುಂಬ ಜನ ಆ ಥರ ಅದಕ್ಕೆ ಅನೇಕ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ಆ ಚರ್ಚೆ ಕೂಡ ಓದಬೇಕು ಅನ್ನ. ಈ ಕಾರ್ಯಕ್ರಮಕ್ಕೆ ಬರೋ ಕಾರಣಕ್ಕೆ, ಇವತ್ತು ದೇಶದಲ್ಲಿರ್ತಕ್ಕಂಥ ವಾತಾವರಣದ ಕಾರಣಕ್ಕೆ, ಈ ಪುಸ್ತಕದ ಕೆಲವು ವಿಷಯಗಳ ಕಾರಣಕ್ಕೆ ನಾನು ಆ ಥರದ ಕೆಲವು ಪುಸ್ತಕ ನಿಧಾನಕ್ಕೆ ಓದ ಓದ್ಲಿಕ್ಕೆ ಪ್ರಾರಂಭ ಮಾಡಿದ್ದೀನಿ. ಅದು ನಾನು ಹೇಳಿದ್ದು ಒಂದು ಸ್ವಲ್ಪ ಸ್ವಾರ್ಥ, ನಮಗೂ ಲಾಭ ಆಗುತ್ತೆ ಈ ಥರದ ಕಾರ್ಯಕ್ರಮಕ್ಕೆ ಬರೋದ್ರಿಂದ ಅಂಥೇಳಿ. ನಾನು ನನ್ನ ಕೆಲಸ ಅವರಿಬ್ಬರು ಸುಲಭ ಮಾಡಿದ್ದಾರೆ ಅಂತ ಹೇಳಿದೆ. ಹಾಗಾಗಿ ನನ್ನ ಮಾತುಗಳನ್ನ ಮೂರು ವಿಷಯಗಳಿಗೆ ನಾನು ಸೀಮಿತ ಮಾಡ್ಕೊಳ್ತೀನಿ ಅನ್ಸದೆ. ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಎರಡನೇದು ಸಂವಿಧಾನ, ಮೂರನೇದು ಇವತ್ತು ಈ ದೇಶದ ಎರಡು ಪ್ರಮುಖ ರಾಜಕೀಯ ಪಕ್ಷಗಳು ಕಾಂಗ್ರೆಸ್ ಮತ್ತು ಭಾರತೀಯ ಜನತಾ ಪಕ್ಷ, ಇದರ ನಡವಳಿಕೆಗಳು ಇವೆರಡಕ್ಕೆ ಸಂಬಂಧಪಟ್ಟಿದ್ದು. ಇದಕ್ಕಿಂತ ಹೊರಗಡೆ ವಿಸ್ತಾರಕ್ಕೆ ನಾನೇನು ಹೋಗುವಂಥ ಪ್ರಯತ್ನ ಮಾಡೋದಿಲ್ಲ. ಕಳೆದ ಲೋಕಸಭಾ ಚುನಾವಣೆಯ ನಂತರ ರಾಜಕಾರಣ ಅಂತ ನಿಮ್ಗೆ ಅನ್ನಿಸ್ಬೋದು, ಆದರೆ ನಿಮ್ಮೆಲ್ಲರಲ್ಲೂ ನಾನು ಮನವಿ ಮಾಡ್ಕೊಳ್ತೇನೆ, ರಾಜಕಾರಣದ ನಾಲ್ಕು ಚೌಕಟ್ಟಿನಿಂದ, ಚುನಾವಣೆಯ ನಾಲ್ಕು ಚೌಕಟ್ಟಿನಿಂದ ಹೊರಗಡೆ ಬಂದು, ನಾನು ಉಲ್ಲೇಖ ಕಾಂಗ್ರೆಸ್ ಮತ್ತು ಭಾರತೀಯ ಜನತಾ ಪಾರ್ಟಿದು ಮಾಡ್ತೀನಿ ನಾನು ಒಂದ್ಸಲಿ, ಆದರೆ ಅದು ಚುನಾವಣೆ ಮತ್ತು ರಾಜಕಾರಣದ ಚೌಕಟ್ಟಿನಿಂದಲ್ಲ, ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನಕ್ಕೆ ಸಂಬಂಧಪಟ್ಟಾಗೆ ನಾನು ಎರಡು ರಾಜಕೀಯ ಪಕ್ಷಗಳ ನಡವಳಿಕೆಗಳನ್ನ ನಮ್ಮ ನಿಮ್ಮ ಎದುರಿಗೆ ಕೆಲವು ಉದಾಹರಣೆಗಳ ಮುಖಾಂತರ ನಾನು ತೆರೆದಿಡ್ಲಿಕ್ಕೆ ಅಂತ ಬಯಸ್ತೀನಿ. ಯಾಕಂದರೆ ನರೇಟಿವ್ ಅಂತಕ್ಕಂಥ ಒಂದು ವಿಷಯ ಇದೆಯಲ್ಲ, ಸಾರ್ವಜನಿಕ ಚರ್ಚೆ ಅಂತಕ್ಕಂಥ ವಿಷಯ, ಅದು ಭಾಳ ಲಾಭದಾಯಕವೂ ಹೌದು, ಭಾಳ ಡೇಂಜರಸ್ ಕೂಡ ಹೌದು, ಭಾಳ ಡೇಂಜರಸ್ ಕೂಡ ಹೌದು. ಈ ದೇಶದಲ್ಲಿ ಆ ಥರದ ಹಲವಾರು ಸಂಗತಿಗಳನ್ನ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ನ ನೇತೃತ್ವ, ಕಾಂಗ್ರೆಸ್ ಪೋಷಿತವಾಗಿರ್ತಕ್ಕಂಥ ಎಡಪಂಥೀಯರಾಗಿರ್ತಕ್ಕಂಥ ಬಹುದೊಡ್ಡ ವರ್ಗ ಮತ್ತು ಕಾಂಗ್ರೆಸ್ಸು ಕಾಲಕಾಲಕ್ಕೆ ಈ ದೇಶದಲ್ಲಿ ಎಲ್ಲ ಸರ್ಕಾರಗಳು ಬಂದಾಗ ಕೂಡ ಯಾವುದನ್ನು ಸಾಮಾನ್ಯ ಭಾಷೆಯಲ್ಲಿ, ಮಾಧ್ಯಮದ ಭಾಷೆಯಲ್ಲಿ ಗಂಜಿ ಕೇಂದ್ರಗಳು ಅಂತ ಕರೀತಾರೋ ಆ ಥರದ ತುಂಬ ಗಂಜಿ ಕೇಂದ್ರಗಳನ್ನ ಕಾಂಗ್ರೆಸ್ಸು ಇಂಥವ್ರನ್ನ ಪೋಷಿಸಕ್ಕೆ ಅಂತ ಹುಟ್ಟಸಾಕಿಟ್ಟಿದೆ. ಅದನ್ನು ಅಕಾಡೆಮಿಗಳ ಹೆಸರಿನಲ್ಲಿ, ಅದನ್ನು ಪರಿಷತ್ನ ಹೆಸರಿನಲ್ಲಿ ಕಳೆದ ಅರವತ್ತೆಪ್ಪತ್ತು ವರ್ಷಗಳಿಂದ ಇದನ್ನು ಉದ್ಯೋಗ ಮಾಡಿಕೊಂಡಿರ್ತಕ್ಕಂಥವ್ರು, ಪೀಠಗಳ ಹೆಸರಿನಲ್ಲಿ, ಅಧ್ಯಯನ ಕೇಂದ್ರಗಳ ಹೆಸರಿನಲ್ಲಿ ಕಾಂಗ್ರೆಸ್ನವರು ಐವತ್ತರವತ್ತು ವರ್ಷ ತಾವು ಹೊಟ್ಟೆ ತುಂಬಿಸ್ಕೊಳ್ತಾ ಇರುವಾಗ ಈ ಥರದ ಅನೇಕ ಗಂಜಿ ಕೇಂದ್ರಗಳನ್ನ ಮಂಗಳೂರು ಯೂನಿವರ್ಸಿಟಿಯಿಂದ ಹಿಡಿದು ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿವರೆಗೆ, ಕರ್ನಾಟಕ ಸರ್ಕಾರದಿಂದ ಹಿಡಿದು ಭಾರತ ಸರ್ಕಾರದವರೆಗೆ, ಭಾರತ ಸರ್ಕಾರದಿಂದ ಹಿಡಿದು ವಿದೇಶದಲ್ಲಿರ್ತಕ್ಕಂಥ ಅನೇಕ ಭಾರತೀಯ ಮೂಲದ ಥಿಂಕ್ ಟ್ಯಾಂಕ್ವರೆಗೆ ಇಂಥ ಅನೇಕರನ್ನು ಪೋಷಿಸ್ಲಿಕ್ಕೆ, ಪಾಲಿಸ್ಲಿಕ್ಕೆ, ಅವ್ರ ಜೀವನ ನಡೆಸ್ಲಿಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗೆ ಈ ಥರದ ಗಂಜಿ ಕೇಂದ್ರಗಳು ಅಂತ ಸ್ಥಾಪನೆ ಮಾಡಿ ಅದರಲ್ಲಿ ಅನೇಕ ಗಂಜಿ ಗಿರಾಕಿಗಳನ್ನ, ಅವ್ರ ಭಾಷೆ ಇದು, ನಂದಲ್ಲ, ಅವರೇ ಅವ್ರ ಪಕ್ಷದಲ್ಲಿ ಹೊಡೆದಾಡ್ಕೊಳ್ಳುವಾಗ ಹೇಳ್ಕೊಳ್ತಾರೆ ಅಂತಲೇ. ನಾವು ಅದನ್ನು ಹೇಳೋದಿಲ್ಲ. ಈ ಥರದ ಅನೇಕ ಗಂಜಿ ಗಿರಾಕಿಗಳನ್ನ ಅವರಲ್ಲಿ ಸ್ಥಾಪನೆ ಮಾಡಿಟ್ಟಿರ್ತಾರೆ. ಅಂಥವ್ರು ಇಡೀ ದಿನ ಪತ್ರಿಕೆಗಳಲ್ಲಿ ಬಂದು ಹೇಳ್ತಾ ಇರ್ತಾರೆ. ಇಡೀ ದಿನ ಪತ್ರಿಕೆಗಳಲ್ಲಿ ಸಂಬಂಧನೇ ಇರೋದಿಲ್ಲ. ನೀವು ಅವ್ರಿಗೆ ಮಸಾಲೆ ದೋಸೆ ಅಂತ ಒಂದು ಶಬ್ದ ಕೊಟ್ಟರೆ ಅದರಲ್ಲೂ ಆರ್ ಎಸ್ ಎಸ್ ಅಂತ ತೊಗೊಂಬರ್ತಾರೆ. ನೀವು ಅವ್ರಿಗೆ ಮಸಾಲೆ ದೋಸೆ ಅಂತ ಕೊಟ್ಟರೆ, ಇದಾರೆ ಕರ್ನಾಟಕದವ್ರು ಒಬ್ರು, ಜೆ ಎನ್ ಯು ಯೂನಿವರ್ಸಿಟಿಲಿ ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿದ್ದು, ಯಾವ ಅವ್ರಿಗೆ ಮಸಾಲೆ ದೋಸೆ ಅಂತ ಶಬ್ದ ಕೊಟ್ಟರೆ ಕೂಡ ಆರ್ ಎಸ್ ಎಸ್ ತೊಗೊಂಡು ಬರ್ತಾರೆ. ಯಾಕೆ? ಒಂದು ನರೇಟಿವ್ ಕ್ರಿಯೇಟ್ ಮಾಡ್ತಕ್ಕಂಥ ಪ್ರಯತ್ನ. ಇದನ್ನು ಅಸಡ್ಡೆ ಮಾಡೋಕ್ಕಾಗಲ್ಲ. ಏ ಇದರಿಂದ ಏನಾಗುತ್ತೆ? ಆಗಲ್ಲ. ಇದು ಹೇಳ್ತಾ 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 ಅವರು ಇದರ ಲಾಭ ಅನೇಕ ವರ್ಷಗಳ ಕಾಲ ಪಡ್ಕೊಂಡಿದ್ದಾರೆ. ಈಗ ನಿಧಾನಕ್ಕೆ ಆ ಲಾಭದಿಂದ ವಂಚಿತರಾಗ್ತಾ ಇದ್ದಾರೆ. ಈಗ ನಿಧಾನಕ್ಕೆ ಆ ಲಾಭದಿಂದ ವಂಚಿತರಾಗ್ತಾ ಇದ್ದಾರೆ. ಹಾಗಾಗಿ ಆಕ್ರೋಶ, ಹಾಗಾಗಿ ಒತ್ತಡ, ಮಾನಸಿಕ ಒತ್ತಡ ಅಂತಾನೆ ಹೇಳಿದ್ರಲ್ಲ ರಾಜೀವ್ ಅವರು. ಎರಡನೇ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಏನು ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ನಡೀತೋ ಆ ಸಂದರ್ಭದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಿರ್ದಿಷ್ಟವಾಗಿರ್ತಕ್ಕಂಥ ಪಾತ್ರವನ್ನು, ಸೂತ್ರಧಾರನ ಪಾತ್ರವನ್ನು, ಇಡೀ ದೇಶಕ್ಕೆ ಚೈತನ್ಯ ಕೊಡ್ತಕ್ಕಂಥ ಪಾತ್ರವನ್ನು ಆ ಸಂದರ್ಭದಲ್ಲಿ ವಹಿಸಿತ್ತು. ಆ ಸಂದರ್ಭದಲ್ಲಿ ಮ್ಯಾಕ್ಸಿಮಮ್ ಕಾರ್ಯಕರ್ತರು ಜೈಲಿಗೆ ಹೋದವರು ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಅಥವಾ ಭಾರತೀಯ ಜನಸಂಘದವರು ಅವತ್ತಿಂದು. ಇವತ್ತು ದೊಡ್ಡ ದೊಡ್ಡವರು ಮಾತಿನ ಹೋಗದಲ್ಲಿ, ಮಾತಿನ ಭರದಲ್ಲಿ ವಿಧಾನಸಭೆಯಲ್ಲಿ, ಲೋಕಸಭೆಯಲ್ಲಿ ಅನೇಕ ಸ್ಟೇಟ್ಮೆಂಟ್ ಕೊಡ್ತಾರೆ. ರಾಷ್ಟ್ರೀಯ ಆರ್ ಎಸ್ ಎಸ್ನವರು, ಬಿ ಜೆ ಪಿಯವ್ರ ಮನೆ ನಾಯಿ ಕೂಡ ಸ್ವಾತಂತ್ರ್ಯ ಹೋರಾಟ ಮಾಡಲಿಲ್ಲ ಅಂತ. ಇಲ್ಲ, ನಾವೇ ಮಾಡ್ತೀವಿ. ನಮ್ಮನೆ ನಾಯಿ ಆ ಕೆಲಸ ಮಾಡಬೇಕಾಗಿಲ್ಲ. ಯಾಕಂದರೆ ನಾವು ಆ ಥರ ಲಾಯಲ್ಟಿ ಇರ್ತಕ್ಕಂಥ ವ್ಯಕ್ತಿಗಳಲ್ಲ, ನಾಯಿ ನಾಯಿಗಳ ಥರ ಲಾಯಲ್ಟಿ ಇರ್ತಕ್ಕಂಥ ವ್ಯಕ್ತಿಗಳಲ್ಲ. ಆರ್ ಎಸ್ ಎಸ್ನವರು ಮತ್ತು ಬಿ ಜೆ ಪಿಯವರ ಮನೆ ನಾಯಿ ಕೂಡ ಸ್ವಾತಂತ್ರ್ಯ ಹೋರಾಟಕ್ಕೆ ಹೋಗಿಲ್ಲ ಅಂತ ದೊಡ್ಡ ಮನುಷ್ಯರು ಇವತ್ತು ಸದನದಲ್ಲಿ ಕೂತ್ಕೊಳ್ತಾರೆ. ನಮ್ಮನೆ ನಾಯಿ ಹೋರಾಟ ಮಾಡಿಲ್ಲ, ಖಂಡಿತ ಮಾಡಿಲ್ಲ. ಆದರೆ ನಮ್ಗೆ ಯಾವಾಗ ಅವಕಾಶ ಸಿಕ್ಕಿದೀವೋ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿಯವರು ಅವರು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಮಂತ್ರಿ ಆದರು ಐವತ್ತರಲ್ಲಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆಗೆ ಶ್ಯಾಮಪ್ರಸಾದ್ ಮುಖರ್ಜಿಯವರು ಕೂಡ ಮಂತ್ರಿ ಆದರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ನೆಹರು ನೀತಿಗೆ ಬೇಸತ್ತು ರಾಜೀನಾಮೆ ಕೊಡ್ತಾರೆ. ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಕೂಡ ನೆಹರು ನೀತಿಗೆ ಬೇಸತ್ತು ಕೊಡ್ತಾರೆ. ಯಾರು ಮಂತ್ರಿಗಳಾಗಿಲ್ವೋ ಅವ್ರಿಗೆ ಈ ರಾಜೀನಾಮೆ ಅಂತಕ್ಕಂಥದ್ದು ಒಂದು ಪತ್ರ. ಆದರೆ ಯಾರು ಮಂತ್ರಿ ಆಗಿರ್ತಾರೋ ಅವ್ರಿಗೆ ಈ ರಾಜೀನಾಮೆ ಅಂತ ಕೇಳಿದ್ರೆ ಒಂಥರ ಹೃದಯನೇ ಕಿತ್ತಾಕ್ದಂಗೆ ಆಗುತ್ತೆ. ಯಾಕಂದ್ರೆ ಆ ಜಾಗಗಳು ಹಾಗಿರ್ತಾವ. ಸಿಕ್ಕಿದ ಮಂತ್ರಿ ಪದವನ್ನು ಇವರಿಬ್ಬರು ತ್ಯಾಗ ಮಾಡ್ತಾರೆ. ಯಾಕೆ ಅಂದರೆ ನೆಹರು ನೀತಿಗಳಿಗೆ ಬೇಸತ್ತು. ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಲೋಕಸಭೆಯಿಂದ ಹಿಡಿದು ಬೀದಿಗಳವರೆಗೆ ಆರ್ಭಟ ಮಾಡ್ತಾ ಇರ್ತಕ್ಕಂಥವ್ರು ಯಾವ ಶ್ರದ್ಧೆನೂ ಇಲ್ಲ, ಯಾವ ಗೌರವನೂ ಇಲ್ಲ. Doctor Ambedkar has also become a tool for these forces an Constitution has also become a tool for these forces ಅನ್ ಮಾಡಬಾರ್ದು. ಮನೆಯಲ್ಲಿ ತಾಯಿ ಸಾಧನ ಆಗಬಾರ್ದು ಯಾವತ್ತು. ಮಗುವಿಗೆ ತಾಯಿ ಒಂದು ಸಾಧನ ಆಗಬಾರ್ದು ತನ್ನ ನಡುವೆ, ತನ್ನ ಚಟುವಟಿಕೆಗಳಿಗೆ.
ತಾಯಿಗೆ ಮಗು ಒಂದು ಸಾಧನೆ ಆಗಬಾರ್ದು, ಒಂದು ತಾಯಿ ತಾಯಿ ಅದು, ಮಗು ಮಗು ಅದು, ಒಂದು ದೈವಿಕವಾಗಿರ್ತಕ್ಕಂಥ ಸಂಬಂಧ ಇದೆ. ಯಾರೋ ಮಗ ತಾಯಿನ ಟೂಲ್ ಥರ ಉಪಯೋಗಿಸ್ಕೊಂಡ್ರೆ, ಯಾವುದೋ ತಾಯಿ ಮಗುನ ಟೂಲ್ ಥರ ಉಪಯೋಗಿಸ್ಕೊಂಡ್ರೆ ದೇವರು ಕ್ಷಮಿಸಲ್ಲ, ಕಾಲ ಕೂಡ ಕ್ಷಮಿಸೋದಿಲ್ಲ. ಹಾಗೆ ಈ ವ್ಯವಸ್ಥೆಗಳನ್ನು ಕೂಡ ಕಾಲನೂ ಕ್ಷಮಿಸಲ್ಲ, ಸಮಾಜನೂ ಕ್ಷಮಿಸಲ್ಲ. ಯಾಕಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸಂವಿಧಾನವನ್ನು ಸಾಧನಗಳ ಥರ ಟೂಲ್ಗಳಾಗಿ ಇವತ್ತು ಬಿ ಉಪಯೋಗಿಸ್ತಾ ಇದ್ದಾರೆ ಒಂದ್ಸಲ. ಆದರೆ ಅದಕ್ಕೆ ಲಾಭ ಪಡ್ಕೊಳ್ಬೋದಾಗಿರ್ತಕ್ಕಂಥ ಸಮಯ ಕಳೆದು ಹೋಯಿತು. They've lost it forever. ಮುಂಚೆ ಅದರ ಆ ಥರ ಟೂಲಾಗಿ ಉಪಯೋಗಿಸ್ಕೊಂಡಾಗ ಅವ್ರಿಗೆ ಅದರ ಲಾಭನೂ ಸಿಕ್ತಿತ್ತು. ಇವತ್ತು ಅದರ ಲಾಭ ಪಡ್ಕೊಳ್ತಕ್ಕಂಥ ಸಮಯದಿಂದ ಅವ್ರು ವಂಚಿತರಾಗ್ಬಿಟ್ಟಿದ್ದಾರೆ. ಇವತ್ತು ಹಾಗೆ ಜನರಿಗೆ ಮೋಸ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಇವತ್ತು ಮಾಧ್ಯಮವು, ಇವತ್ತು ಸೋಷಿಯಲ್ ಮೀಡಿಯಾವು, ಹಾಗೆ ಇವತ್ತು ಜನರ ಮನಸ್ಸುಗಳು ಕೂಡ ಇವತ್ತು ಎರಡನ್ನೂ ಕೂಡ ಇವತ್ತು ಪತ್ರಿಕೆಗಳಲ್ಲಿ ಮ್ಯಾನೇಜ್ಮೆಂಟ್ ಯಾರ್ದು ಬೇಕಾದರೂ ಆಗಿರಲಿ, ಅದರ ಆಪೆಡ್ ಪೇಜ್ನಲ್ಲಿ ವಿಕಾಸ್ ಕುಮಾರ್ದು ಪತ್ರಕನೂ ಪತ್ರನೂ ಹಾಕಬೇಕಾಗುತ್ತೆ, ಇನ್ನೊಬ್ಬಂದು ಪತ್ರ ಹಾಕಬೇಕಾಗುತ್ತೆ. ಒಬ್ಬಂದೇ ಹಾಕೋಕ್ಕಾಗಲ್ಲ ಇವತ್ತು, ಒಬ್ಬರದೇ ಹಾಕೋಕ್ಕಾಗಲ್ಲ. ಇವತ್ತು ಕರ್ನಾಟಕದ ಅನೇಕ ಪತ್ರಿಕೆಗಳಲ್ಲೂ ನೀವು ವಿಕಾಸರದ್ದು ಆರ್ಟಿಕಲ್ ಹಾಕಬೇಕಾಗತ್ತೆ, ಎರಡನೇ ಥರದ್ದು ಆರ್ಟಿಕಲ್ ಹಾಕಬೇಕಾಗತ್ತೆ. ಜನ ಎರಡನ್ನೂ ಕೂಡ ಓದ್ತಾರೆ. ಎಪ್ಪತ್ತು ವರ್ಷಗಳ ಕಾಲ ಎರಡನ್ನೂ ಓದ್ತಾ ಇರಲಿಲ್ಲ, ಕಾಲ ಬದಲಾಗಿದೆ. ಇವತ್ತು ಟೂಲ್ ಥರ ಉಪಯೋಗಿಸೋಕ್ಕೆ ಸಾಧ್ಯವೂ ಇಲ್ಲ, ಟೂಲ್ ಥರ ಉಪಯೋಗಿಸೋಕ್ಕೆ ನಾವು ಬಿಡೋದೂ ಇಲ್ಲ, ಎರಡೂ ಮಾಡೋದಿಲ್ಲ ನಾವು, ಸಾಧ್ಯವೂ ಇಲ್ಲ ಇವತ್ತು. ಅಕಸ್ಮಾತ್ ಸಾಧ್ಯ ಅನ್ನೋ ಅಂಥ ಪರಿಸ್ಥಿತಿ ಬಂದರೆ ನಾವು ಬಿಡೋದೂ ಇಲ್ಲ ಇವತ್ತು. ಆ ಥರದ ಒಂದು ಸನ್ನಿವೇಶಕ್ಕೆ ಇವತ್ತು ಬಂದಿದ್ದೀವಿ ಅಂತಲ್ಲೇ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶ ಕಂಡಿರ್ತಕ್ಕಂಥ, ನಾಡನ್ನು ಕಟ್ಟಿರ್ತಕ್ಕಂಥ ಹಲವಾರು ಮಹಾಪುರುಷರುಗಳಲ್ಲಿ ಇವರೊಬ್ಬ ಅಗ್ರಗಣ್ಯರು ಅಂತಾರೆ. ನಾಡನ್ನು ಕಟ್ಟಿದವರು, ಕಾಲ ಕಾಲಕ್ಕೆ ನಾಡನ್ನು ಕಟ್ಟಿದವರು. ಒಂದು ಕಾಲದಲ್ಲಿ ಪ್ರಭು ಶ್ರೀರಾಮಚಂದ್ರ ನಾಡು ಕಟ್ಟದ, ಮೌಲ್ಯಗಳನ್ನ ಕಟ್ಟ ಕೊಟ್ಟ. ಮತ್ತೊಂದು ಕಾಲದಲ್ಲಿ ಭಗವಾನ್ ಕೃಷ್ಣ ಬಂದ, ಆತ ಕೂಡ ಸಮಾಜವನ್ನು ಕಟ್ಟದ, ಆತ ಕೂಡ ಕೆಲವು ಮೌಲ್ಯಗಳನ್ನ ಕೊಟ್ಟ. ನಾವು ಹೇಳ್ತಾ ಹೋಗ್ತೀವಿ ಈ ಥರ. ಶಿವಾಜಿ ಮಹಾರಾಜರು ಬಂದರು, ಸಮರ್ಥ ರಾಮದಾಸರು ಬಂದರು, ಅವರು ಒಂದು ಸಮಾಜವನ್ನು ಕಟ್ಟಿದ್ರು, ಅವರು ಕೂಡ ಅದಕ್ಕೆ ಬೇಕಾಗಿರ್ತಕ್ಕಂಥ ಅನೇಕ ಮೌಲ್ಯಗಳನ್ನ ಕೊಟ್ಟರು. ಸ್ವಾತಂತ್ರ್ಯಕ್ಕೆ ಪೂರ್ವ, ಸ್ವಾತಂತ್ರ್ಯ ನಂತರದ ದಿನಗಳಲ್ಲಿ ದೇಶ ಕಂಡಿರ್ತಕ್ಕ ಕಟ್ಟಿರ್ತಕ್ಕಂಥ ಮಹಾಪುರುಷರಲ್ಲಿ ದೇಶಕ್ಕೆ ಇವತ್ತು ಅವಶ್ಯಕತೆ ಇರ್ತಕ್ಕಂಥ ಅನೇಕ ಮೌಲ್ಯಗಳನ್ನ ಕೊಟ್ಟಿರ್ತಕ್ಕಂಥ ವ್ಯಾಲ್ಯೂ ಸಿಸ್ಟಮನ್ನು ಕೊಟ್ಟವರಲ್ಲಿ, ಸಿವಿಕ್ ವ್ಯಾಲ್ಯೂ ಸಿಸ್ಟಮನ್ನು ಕೊಟ್ಟಿರೋರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಅತ್ಯಂತ ಪ್ರಧಾನವಾಗಿರ್ತಕ್ಕಂಥ ಹೆಸರು ಅಂತ, ಅತ್ಯಂತ ಪ್ರಧಾನವಾಗಿರ್ತಕ್ಕಂಥ ಹೆಸರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಯಾವ ಸಂಘಟನೆಯ ಬಗ್ಗೆ ರಾಜ್ಯಸಭೆಯಲ್ಲಿ ಕೂತ್ಕೊಂಡು ಹೇಳ್ತಾರೋ ಅವ್ರ ಮನೆ ನಾಯಿ ಕೂಡ ಸ್ವಾತಂತ್ರ್ಯ ಹೋರಾಟಕ್ಕೆ ಹೋಗಿ ಪಾಲ್ಗೊಂಡಿಲ್ಲ ಅಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ತುಂಬ ಜನ ಕಾರ್ಯಕರ್ತರು ಇಲ್ಲಿ ಉಪಸ್ಥಿತರಿರ್ತಕ್ಕಂಥವ್ರು. ಸಂಘದ ಸಾವಿರಾರು ಕಾರ್ಯಾಲಯಗಳಲ್ಲಿ, ಲಕ್ಷಾಂತರ ಕಾರ್ಯಕ್ರಮಗಳಲ್ಲಿ ಸಂಘದ ಸ್ವಯಂ ಸೇವಕರು ಎಲ್ಲಿದ್ದಾರೋ ಆ ಎಲ್ಲ ಕಡೆಗಳಲ್ಲಿ ದಿನಾ ಬೆಳಿಗ್ಗೆ ಅವ್ರು ಹೇಳಬೇಕಾದ್ರೆ ದಿನಾ ಬೆಳಿಗ್ಗೆ ಆರಂಭ ಮಾಡ್ತಾರೆ, ಸುಭಾಷಃ ಪ್ರಣವಾನಂದ. ನಾ ಇಲ್ಲಿ ಹೇಳ್ತಾ ಇರಬೇಕಾದ್ರೆ ಅನೇಕ.